ಇಂದಿನಿಂದ ವಿಧಾನಸೌಧಕ್ಕೆ ಗೈಡೆಡ್ ಟೂರ್ ಆರಂಭ ಆಗ್ತಾ ಇದೆ. ಗೈಡೆಡ್ ಟೂರ್ಗೆ ಪ್ರವಾಸೋದ್ಯಮ ಇಲಾಖೆ ಸಹಯೋಗವಿದೆ. ವಿಧಾನಸೌಧದ ಇತಿಹಾಸದ ಬಗ್ಗೆ ಗೈಡ್ಗಳು ಮಾಹಿತಿ ಕೊಡ್ತಾರೆ. 2 ಮತ್ತು 4ನೇ ಶನಿವಾರ ಮತ್ತು ಭಾನುವಾರ ಮಾತ್ರ ವಿಧಾನಸೌಧಕ್ಕೆ ಪ್ರವೇಶ ಇರುತ್ತೆ. ಈ ಗೈಡೆಡ್ ಟೂರ್ಗೆ ಆನ್ಲೈನ್ ಮೂಲಕ ಬುಕಿಂಗ್ ಮಾಡುವ ಅವಕಾಶ ಇದೆ. ವಿಧಾನಸೌಧಕ್ಕೆ ಗೈಡೆಡ್ ಟೂರ್ಗೆ ಒಬ್ಬರಿಗೆ ₹50 ಶುಲ್ಕ. ಈ ಟೂರ್ ಬಗ್ಗೆ ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಇದೆ, ನೋಡಿ.
Square and the basic American, the European style building. Look at this ground, it is on a higher altitude. So right opposite we have Tata which is a colonial building.
ವಿಧಾನಸೌಧದ ಟೂರ್ ಗೈಡ್ಗಳಲ್ಲಿ ಒಬ್ಬರಾದಂಥ ರಾಜೇಶ್ ಅವ್ರ ಜೊತೆ ನಾನಿದ್ದೇನೆ. ಸರ್, ಮೊದಲನೇದಾಗಿ 69 ವರ್ಷಗಳಲ್ಲಿ ಇಂತಹ ಒಂದು ದಿನ ಬರುತ್ತೆ ಅಂತ ಯಾರು ಕೂಡ ಭಾವಿಸಿರ್ಲಿಲ್ಲ. ಪ್ರಾಬಬ್ಲಿ ಇವತ್ತು ಮೊದಲನೇ ಮೈಲ್ ಸ್ಟೋನ್ ವಿಧಾನಸೌಧ ನೋಡ್ತಿರುವಂತದ್ದು. ಈ ಒಂದು ಮೈಲ್ ಸ್ಟೋನ್ ನಲ್ಲಿ ನೀವು ಭಾಗಿಯಾಗ್ತೀರಾ, ನೀವು ಟೂರ್ ಗೈಡ್ ಆಗಿದ್ದೀರಾ, ನಿಮಗೂ ಕೂಡ ಹೆಮ್ಮೆ ಇರುತ್ತೆ. ಸೊ ಈ ಒಂದು ಗೈಡ್ ನಲ್ಲಿ ನಾವೇನೆಲ್ಲ ನೋಡ್ಬೋದು, ನಿಮಗೇನ್ ಅನ್ಸುತ್ತೆ, ಪ್ರವಾಸಿಗರಿಗೆ ಏನ್ ಅನ್ಸುತ್ತೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ವಿಧಾನಸೌಧ ಅನ್ನೋದು ನಮ್ಮ ಪ್ರಜಾಪ್ರಭುತ್ವದ ಒಂದು ದೇಗುಲ. ಸೊ ಈ ದೇಗುಲನ ಪ್ರಜೆಗಳಿಗೋಸ್ಕರ ಓಪನ್ ಮಾಡಬೇಕು ಅನ್ನೋದೇ ನಮ್ಮ ಸರ್ಕಾರದ ಉದ್ದೇಶ ಆಗಿತ್ತು. ಸೊ ಎಷ್ಟೋ ದಿನದಿಂದಾನೇ ಜನಗಳಿಗೆ ಒಂದು ಇದು ಇತ್ತು. ಆದ್ರೆ ಪಾರ್ಲಿಮೆಂಟ್ ಅಟ್ಯಾಕ್ ಆದ್ಮೇಲೆ ನಂತರ ಸೆಕ್ಯೂರಿಟಿ ತುಂಬಾ ಕಟ್ಮಿಟ್ ಮಾಡಿದ್ರು. ಸೊ ಅದರಿಂದ ಏನಾಯ್ತು, ಸೆಕ್ಯೂರಿಟಿ ಜಾಸ್ತಿ ಆಗಿರೋದ್ರಿಂದ ಜನಗಳಿಗೆ ಜನರ ಒಂದು ದೇಗುಲ ಅಂತ ಏನಿದೆ ಅದಕ್ಕೆ ಅದು ಅಡ್ಡಗೋಲ ಆದ್ಮೇಲೆ ಜನಗಳಿಗೆಲ್ಲರಿಗೂ ನಮ್ಮ ದೇವಸ್ಥಾನ ಅನ್ನೋದ್ರಲ್ಲಿ ಏನಿದೆ ನೋಡೋದಕ್ಕೆ, this temple of democracy ಅಂತ ಹೇಳೋದು ಮಾತ್ರನೇ ಅಲ್ಲ, it is also for the people ಅಂತ ಹೇಳಿ ಸ್ಪೀಕರ್ ಅವ್ರು ಏನ್ ಮಾಡ್ತಾರೆ, ಖಾದರ್ ಸರ್ ಎಲ್ಲಾರ್ಗು ಓಪನ್ ಆಗ್ಬೇಕು ಅಂತ ಹೇಳಿ when this discussion happens with KSTDC, KSTDC ಇಲ್ಲ ಎಲ್ಲಾರ್ಗು ಸುಮ್ಮನೆ ಓಪನ್ ಮಾಡಿ ಎಲ್ಲಾರನ್ನೂ ಅವ್ರಿಗೆ ನೋಡೋದಕ್ಕೆ ಅಂತ ಬಿಡ್ದಿರ, ಅವ್ರಿಗೆ ಅಂತ ಹೇಳಿ ಒಂದು ಗೈಡೆಡ್ ಟೂರ್ ಇರ್ಲಿ, ಜನಗಳಿಗೆ ಈ ವಿಧಾನಸೌಧ ಏನಕ್ಕೆ ಕಟ್ಟಿದ್ದಾರೆ ಇದರ ಪ್ರಾಮುಖ್ಯತೆ ತಿಳಿಸ್ಬೇಕು ಅಂತ ಹೇಳಿ ಈ ಒಂದು ಪ್ಲಾನ್ ನ ಇದು ಮಾಡ್ತಾರೆ. So we have deployed close to 8 tour guides, walking tour guides ಇಲ್ಲಿ. ಸೊ ಎಲ್ಲಾರ್ನು KSTDC has trained and each of these tour guides are also certified by Indian Institute of Tourism. So ಅವ್ರ ಕಡೆಯಿಂದ ಬಂದು ಎಲ್ಲಾರ್ಗು ಒಂದು ಆಪರ್ಚುನಿಟಿ ಸಿಗಬೇಕು, ಜನಗಳಿಗೆಲ್ಲರಿಗೂ ವಿಧಾನಸೌಧ ಅಂತ ಹೇಳಿದ್ರೆ ಏನು, ಅದರ ಪ್ರಾಮುಖ್ಯತೆ ಏನು, ಇದ್ರ ಕಟ್ಟಿರೋ ಇದ್ರದ್ದು ಹಿಂದೆ ಯಾರೆಲ್ಲ ಇದಕ್ಕೆ ಸಹಾಯ ಮಾಡಿದ್ದಾರೆ, ಯಾರೆಲ್ಲ ಇದರ ಒಂದು ದೂರದೃಷ್ಟಿ ಇಟ್ಕೊಂಡು ಇದನ್ನ ಕಟ್ಟಿದ್ದಾರೆ ಅನ್ನೋದನ್ನ ಜನಗಳಿಗೆ ತಿಳಿಸ್ಬೇಕು ಅನ್ನೋದಕ್ಕೋಸ್ಕರನೇ ಈ ಒಂದು ಮಾಹಿತಿ ಪದಪ್ರಯಾಣ ಶುರು ಮಾಡಿದ್ದಾರೆ ಸರ್. Thank you.
ನಮ್ಮೊಟ್ಟಿಗೆ ಮಾತಾಡಿದಕ್ಕೆ. ಸೊ ಇಲ್ಲಿಗೆ ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಒಂದ್ ಕಡೆ ಆಯ್ತು ಅಂದ್ರೆ, ಇತಿಹಾಸ, ಇದರ ಪುರಾತನದ ಮಹತ್ವ, ಇದರ ಮಹತ್ವ, ವಿಧಾನಸೌಧ ಯಾಕೆ ಕಟ್ಟಿದ್ರು, ಯಾರು ಕಟ್ಟಿದ್ರು, ಅದ್ರ ಜೊತೆಗೆ ಆ ಸ್ಥಳದಲ್ಲಿದ್ದಾಗಲೇ ಆ ಸ್ಥಳದ ಮಹತ್ವವನ್ನ ಅರಿವಿಗಾಗಿ ತರೋದಕ್ಕಾಗಿ 8 ಜನ ಟೂರ್ ಗೈಡ್ ಗಳನ್ನ ನೇಮಕ ಮಾಡಲಾಗಿರುವಂತದ್ದು. ಖಂಡಿತವಾಗಿಯೂ ಇದು ವಿಧಾನಸೌಧದ ಅನ್ನೋದಕ್ಕಿಂತ ಕರ್ನಾಟಕದ ಇತಿಹಾಸದಲ್ಲಿ ಟೂರಿಸಂ ವಿಚಾರದಲ್ಲಿ ಮತ್ತೊಂದು ಹಂತಕ್ಕೆ ಮುಂದಕ್ಕೆ ಹೋಗುವಂತ ಸಾಧ್ಯತೆ ಇದೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ಅಭಿಷೇಕ್ ಬಿವಿ, Republic Kannada, ಬೆಂಗಳೂರು.
ಇಂದಿನಿಂದ ವಿಧಾನಸೌಧಕ್ಕೆ ಗೈಡೆಡ್ ಟೂರ್ ಆರಂಭ ಆಗ್ತಾ ಇದೆ. ಗೈಡೆಡ್ ಟೂರ್ಗೆ ಪ್ರವಾಸೋದ್ಯಮ ಇಲಾಖೆ ಸಹಯೋಗವಿದೆ. ವಿಧಾನಸೌಧದ ಇತಿಹಾಸದ ಬಗ್ಗೆ ಗೈಡ್ಗಳು ಮಾಹಿತಿ ಕೊಡ್ತಾರೆ. 2 ಮತ್ತು 4ನೇ ಶನಿವಾರ ಮತ್ತು ಭಾನುವಾರ ಮಾತ್ರ ವಿಧಾನಸೌಧಕ್ಕೆ ಪ್ರವೇಶ ಇರುತ್ತೆ. ಈ ಗೈಡೆಡ್ ಟೂರ್ಗೆ ಆನ್ಲೈನ್ ಮೂಲಕ ಬುಕಿಂಗ್ ಮಾಡುವ ಅವಕಾಶ ಇದೆ. ವಿಧಾನಸೌಧಕ್ಕೆ ಗೈಡೆಡ್ ಟೂರ್ಗೆ ಒಬ್ಬರಿಗೆ ₹50 ಶುಲ್ಕ. ಈ ಟೂರ್ ಬಗ್ಗೆ ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಇದೆ, ನೋಡಿ.
Square and the basic American, the European style building. Look at this ground, it's on a higher altitude. So right opposite we have Tata Kacheri, which is a colonial building.
ವಿಧಾನಸೌಧದ ಟೂರ್ ಗೈಡ್ಗಳಲ್ಲಿ ಒಬ್ಬರಾದಂತ ರಾಜೇಶ್ ಅವ್ರ ಜೊತೆ ನಾನಿದ್ದೇನೆ. ಸರ್, ಮೊದಲನೇದಾಗಿ 69 ವರ್ಷಗಳಲ್ಲಿ ಇಂತಹ ಒಂದು ದಿನ ಬರುತ್ತೆ ಅಂತ ಯಾರು ಕೂಡ ಭಾವಿಸಿರ್ಲಿಲ್ಲ. ಪ್ರಾಬಬ್ಲಿ ಇವತ್ತು ಮೊದಲನೇ ಮೈಲ್ ಸ್ಟೋನ್ ವಿಧಾನಸೌಧ ನೋಡ್ತಿರುವಂತದ್ದು. ಈ ಒಂದು ಮೈಲ್ ಸ್ಟೋನ್ ನಲ್ಲಿ ನೀವು ಭಾಗಿಯಾಗ್ತೀರಾ, ನೀವು ಟೂರ್ ಗೈಡ್ ಆಗಿದ್ದೀರಾ, ನಿಮಗೂ ಕೂಡ ಹೆಮ್ಮೆ ಇರುತ್ತೆ. ಸೊ ಈ ಒಂದು ಗೈಡ್ ನಲ್ಲಿ ನಾವೇನೆಲ್ಲ ನೋಡ್ಬೋದು, ನಿಮಗೇನ್ ಅನ್ಸುತ್ತೆ, ಪ್ರವಾಸಿಗರಿಗೆ ಏನ್ ಅನ್ಸುತ್ತೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ವಿಧಾನಸೌಧ ಅನ್ನೋದು ನಮ್ಮ ಪ್ರಜಾಪ್ರಭುತ್ವದ ಒಂದು ದೇಗುಲ. ಸೊ ಈ ದೇಗುಲನ ಪ್ರಜೆಗಳಿಗೋಸ್ಕರ ಓಪನ್ ಮಾಡಬೇಕು ಅನ್ನೋದೇ ನಮ್ಮ ಸರ್ಕಾರದ ಉದ್ದೇಶ ಆಗಿತ್ತು. ಸೊ ಎಷ್ಟೋ ದಿನದಿಂದಾನೇ ಜನಗಳಿಗೆ ಒಂದು ಇದು ಇತ್ತು. ಆದ್ರೆ ಪಾರ್ಲಿಮೆಂಟ್ ಅಟ್ಯಾಕ್ ಆದ್ಮೇಲೆ ನಂತರ ಸೆಕ್ಯೂರಿಟಿ ತುಂಬಾ ಕಟ್ಮಿಟ್ ಮಾಡಿದ್ರು. ಸೊ ಅದರಿಂದ ಏನಾಯ್ತು, ಸೆಕ್ಯೂರಿಟಿ ಜಾಸ್ತಿ ಆಗಿರೋದ್ರಿಂದ ಜನಗಳಿಗೆ ಜನರ ಒಂದು ದೇಗುಲ ಅಂತ ಏನಿದೆ ಅದಕ್ಕೆ ಅದು ಅಡ್ಡಗೋಲ ಆದ್ಮೇಲೆ ಜನಗಳಿಗೆಲ್ಲರಿಗೂ ನಮ್ಮ ದೇವಸ್ಥಾನ ಅನ್ನೋದ್ರಲ್ಲಿ ಏನಿದೆ ನೋಡೋದಕ್ಕೆ, this temple of democracy ಅಂತ ಹೇಳೋದು ಮಾತ್ರನೇ ಅಲ್ಲ, it is also for the people ಅಂತ ಹೇಳಿ ಸ್ಪೀಕರ್ ಅವ್ರು ಏನ್ ಮಾಡ್ತಾರೆ, ಖಾದರ್ ಸರ್ ಎಲ್ಲಾರ್ಗು ಓಪನ್ ಆಗ್ಬೇಕು ಅಂತ ಹೇಳಿ when this discussion happens with KSTDC, KSTDC ಇಲ್ಲ ಎಲ್ಲಾರ್ಗು ಸುಮ್ಮನೆ ಓಪನ್ ಮಾಡಿ ಎಲ್ಲಾರನ್ನೂ ಅವ್ರಿಗೆ ನೋಡೋದಕ್ಕೆ ಅಂತ ಬಿಡ್ದಿರ, ಅವ್ರಿಗೆ ಅಂತ ಹೇಳಿ ಒಂದು ಗೈಡೆಡ್ ಟೂರ್ ಇರ್ಲಿ, ಜನಗಳಿಗೆ ಈ ವಿಧಾನಸೌಧ ಏನಕ್ಕೆ ಕಟ್ಟಿದ್ದಾರೆ ಇದರ ಪ್ರಾಮುಖ್ಯತೆ ತಿಳಿಸ್ಬೇಕು ಅಂತ ಹೇಳಿ ಈ ಒಂದು ಪ್ಲಾನ್ ನ ಇದು ಮಾಡ್ತಾರೆ. So we have deployed close to 8 tour guides, walking tour guides ಇಲ್ಲಿ. ಸೊ ಎಲ್ಲಾರ್ನು KSTDC has trained and each of these tour guides are also certified by Indian Institute of Tourism. So ಅವ್ರ ಕಡೆಯಿಂದ ಬಂದು ಎಲ್ಲಾರ್ಗು ಒಂದು ಆಪರ್ಚುನಿಟಿ ಸಿಗಬೇಕು, ಜನಗಳಿಗೆಲ್ಲರಿಗೂ ವಿಧಾನಸೌಧ ಅಂತ ಹೇಳಿದ್ರೆ ಏನು, ಅದರ ಪ್ರಾಮುಖ್ಯತೆ ಏನು, ಇದ್ರ ಕಟ್ಟಿರೋ ಇದ್ರದ್ದು ಹಿಂದೆ ಯಾರೆಲ್ಲ ಇದಕ್ಕೆ ಸಹಾಯ ಮಾಡಿದ್ದಾರೆ, ಯಾರೆಲ್ಲ ಇದರ ಒಂದು ದೂರದೃಷ್ಟಿ ಇಟ್ಕೊಂಡು ಇದನ್ನ ಕಟ್ಟಿದ್ದಾರೆ ಅನ್ನೋದನ್ನ ಜನಗಳಿಗೆ ತಿಳಿಸ್ಬೇಕು ಅನ್ನೋದಕ್ಕೋಸ್ಕರನೇ ಈ ಒಂದು ಮಾಹಿತಿ ಪದಪ್ರಯಾಣ ಶುರು ಮಾಡಿದ್ದಾರೆ ಸರ್. Thank you.
ನಮ್ಮೊಟ್ಟಿಗೆ ಮಾತಾಡಿದಕ್ಕೆ. ಸೊ ಇಲ್ಲಿಗೆ ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಒಂದ್ ಕಡೆ ಆಯ್ತು ಅಂದ್ರೆ, ಇತಿಹಾಸ, ಇದರ ಪುರಾತನದ ಮಹತ್ವ, ಇದರ ಮಹತ್ವ, ವಿಧಾನಸೌಧ ಯಾಕೆ ಕಟ್ಟಿದ್ರು, ಯಾರು ಕಟ್ಟಿದ್ರು, ಅದ್ರ ಜೊತೆಗೆ ಆ ಸ್ಥಳದಲ್ಲಿದ್ದಾಗಲೇ ಆ ಸ್ಥಳದ ಮಹತ್ವವನ್ನ ಅರಿವಿಗಾಗಿ ತರೋದಕ್ಕಾಗಿ 8 ಜನ ಟೂರ್ ಗೈಡ್ ಗಳನ್ನ ನೇಮಕ ಮಾಡಲಾಗಿರುವಂತದ್ದು. ಖಂಡಿತವಾಗಿಯೂ ಇದು ವಿಧಾನಸೌಧದ ಅನ್ನೋದಕ್ಕಿಂತ ಕರ್ನಾಟಕದ ಇತಿಹಾಸದಲ್ಲಿ ಟೂರಿಸಂ ವಿಚಾರದಲ್ಲಿ ಮತ್ತೊಂದು ಹಂತಕ್ಕೆ ಮುಂದಕ್ಕೆ ಹೋಗುವಂತ ಸಾಧ್ಯತೆ ಇದೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ಅಭಿಷೇಕ್ ಬಿವಿ, Republic Kannada, ಬೆಂಗಳೂರು.
ಇಂದಿನಿಂದ ವಿಧಾನಸೌಧಕ್ಕೆ ಗೈಡೆಡ್ ಟೂರ್ ಆರಂಭ ಆಗ್ತಾ ಇದೆ. ಗೈಡೆಡ್ ಟೂರ್ಗೆ ಪ್ರವಾಸೋದ್ಯಮ ಇಲಾಖೆ ಸಹಯೋಗವಿದೆ. ವಿಧಾನಸೌಧದ ಇತಿಹಾಸದ ಬಗ್ಗೆ ಗೈಡ್ಗಳು ಮಾಹಿತಿ ಕೊಡ್ತಾರೆ. 2 ಮತ್ತು 4ನೇ ಶನಿವಾರ ಮತ್ತು ಭಾನುವಾರ ಮಾತ್ರ ವಿಧಾನಸೌಧಕ್ಕೆ ಪ್ರವೇಶ ಇರುತ್ತೆ. ಈ ಗೈಡೆಡ್ ಟೂರ್ಗೆ ಆನ್ಲೈನ್ ಮೂಲಕ ಬುಕಿಂಗ್ ಮಾಡುವ ಅವಕಾಶ ಇದೆ. ವಿಧಾನಸೌಧಕ್ಕೆ ಗೈಡೆಡ್ ಟೂರ್ಗೆ ಒಬ್ಬರಿಗೆ ₹50 ಶುಲ್ಕ. ಈ ಟೂರ್ ಬಗ್ಗೆ ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಇದೆ, ನೋಡಿ.
Square and the basic American, the European style building. Look at this ground, it's on a higher altitude. So right opposite we have Tata Kacheri, which is a colonial building.
ವಿಧಾನಸೌಧದ ಟೂರ್ ಗೈಡ್ಗಳಲ್ಲಿ ಒಬ್ಬರಾದಂತ ರಾಜೇಶ್ ಅವ್ರ ಜೊತೆ ನಾನಿದ್ದೇನೆ. ಸರ್, ಮೊದಲನೇದಾಗಿ 69 ವರ್ಷಗಳಲ್ಲಿ ಇಂತಹ ಒಂದು ದಿನ ಬರುತ್ತೆ ಅಂತ ಯಾರು ಕೂಡ ಭಾವಿಸಿರ್ಲಿಲ್ಲ. ಪ್ರಾಬಬ್ಲಿ ಇವತ್ತು ಮೊದಲನೇ ಮೈಲ್ ಸ್ಟೋನ್ ವಿಧಾನಸೌಧ ನೋಡ್ತಿರುವಂತದ್ದು. ಈ ಒಂದು ಮೈಲ್ ಸ್ಟೋನ್ ನಲ್ಲಿ ನೀವು ಭಾಗಿಯಾಗ್ತೀರಾ, ನೀವು ಟೂರ್ ಗೈಡ್ ಆಗಿದ್ದೀರಾ, ನಿಮಗೂ ಕೂಡ ಹೆಮ್ಮೆ ಇರುತ್ತೆ. ಸೊ ಈ ಒಂದು ಗೈಡ್ ನಲ್ಲಿ ನಾವೇನೆಲ್ಲ ನೋಡ್ಬೋದು, ನಿಮಗೇನ್ ಅನ್ಸುತ್ತೆ, ಪ್ರವಾಸಿಗರಿಗೆ ಏನ್ ಅನ್ಸುತ್ತೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, vidhana soudha ಅನ್ನೋದು ನಮ್ಮ ಪ್ರಜಾಪ್ರಭುತ್ವದ ಒಂದು ದೇಗುಲ. ಸೊ ಈ ದೇಗುಲನ ಪ್ರಜೆಗಳಿಗೋಸ್ಕರ ಓಪನ್ ಮಾಡಬೇಕು ಅನ್ನೋದೇ ನಮ್ಮ ಸರ್ಕಾರದ ಉದ್ದೇಶ ಆಗಿತ್ತು. ಸೊ ಎಷ್ಟೋ ದಿನದಿಂದಾನೇ ಜನಗಳಿಗೆ ಒಂದು ಇದು ಇತ್ತು. ಆದ್ರೆ ಪಾರ್ಲಿಮೆಂಟ್ ಅಟ್ಯಾಕ್ ಆದ್ಮೇಲೆ ನಂತರ ಸೆಕ್ಯೂರಿಟಿ ತುಂಬಾ ಕಟ್ಮಿಟ್ ಮಾಡಿದ್ರು. ಸೊ ಅದರಿಂದ ಏನಾಯ್ತು, ಸೆಕ್ಯೂರಿಟಿ ಜಾಸ್ತಿ ಆಗಿರೋದ್ರಿಂದ ಜನಗಳಿಗೆ ಜನರ ಒಂದು ದೇಗುಲ ಅಂತ ಏನಿದೆ ಅದಕ್ಕೆ ಅದು ಅಡ್ಡಗೋಲ ಆದ್ಮೇಲೆ ಜನಗಳಿಗೆಲ್ಲರಿಗೂ ನಮ್ಮ ದೇವಸ್ಥಾನ ಅನ್ನೋದ್ರಲ್ಲಿ ಏನಿದೆ ನೋಡೋದಕ್ಕೆ, this temple of democracy ಅಂತ ಹೇಳೋದು ಮಾತ್ರನೇ ಅಲ್ಲ, it is also for the people ಅಂತ ಹೇಳಿ ಸ್ಪೀಕರ್ ಅವ್ರು ಏನ್ ಮಾಡ್ತಾರೆ, ಖಾದರ್ ಸರ್ ಎಲ್ಲಾರ್ಗು ಓಪನ್ ಆಗ್ಬೇಕು ಅಂತ ಹೇಳಿ when this discussion happens with KSTDC, KSTDC ಇಲ್ಲ ಎಲ್ಲಾರ್ಗು ಸುಮ್ಮನೆ ಓಪನ್ ಮಾಡಿ ಎಲ್ಲಾರನ್ನೂ ಅವ್ರಿಗೆ ನೋಡೋದಕ್ಕೆ ಅಂತ ಬಿಡ್ದಿರ, ಅವ್ರಿಗೆ ಅಂತ ಹೇಳಿ ಒಂದು ಗೈಡೆಡ್ ಟೂರ್ ಇರ್ಲಿ, ಜನಗಳಿಗೆ ಈ ವಿಧಾನಸೌಧ ಏನಕ್ಕೆ ಕಟ್ಟಿದ್ದಾರೆ ಇದರ ಪ್ರಾಮುಖ್ಯತೆ ತಿಳಿಸ್ಬೇಕು ಅಂತ ಹೇಳಿ ಈ ಒಂದು ಪ್ಲಾನ್ ನ ಇದು ಮಾಡ್ತಾರೆ. So we have deployed close to 8 tour guides, walking tour guides ಇಲ್ಲಿ. ಸೊ ಎಲ್ಲಾರ್ನು KSTDC has trained and each of these tour guides are also certified by Indian Institute of Tourism. So ಅವ್ರ ಕಡೆಯಿಂದ ಬಂದು ಎಲ್ಲಾರ್ಗು ಒಂದು ಆಪರ್ಚುನಿಟಿ ಸಿಗಬೇಕು, ಜನಗಳಿಗೆಲ್ಲರಿಗೂ ವಿಧಾನಸೌಧ ಅಂತ ಹೇಳಿದ್ರೆ ಏನು, ಅದರ ಪ್ರಾಮುಖ್ಯತೆ ಏನು, ಇದ್ರ ಕಟ್ಟಿರೋ ಇದ್ರದ್ದು ಹಿಂದೆ ಯಾರೆಲ್ಲ ಇದಕ್ಕೆ ಸಹಾಯ ಮಾಡಿದ್ದಾರೆ, ಯಾರೆಲ್ಲ ಇದರ ಒಂದು ದೂರದೃಷ್ಟಿ ಇಟ್ಕೊಂಡು ಇದನ್ನ ಕಟ್ಟಿದ್ದಾರೆ ಅನ್ನೋದನ್ನ ಜನಗಳಿಗೆ ತಿಳಿಸ್ಬೇಕು ಅನ್ನೋದಕ್ಕೋಸ್ಕರನೇ ಈ ಒಂದು ಮಾಹಿತಿ ಪದಪ್ರಯಾಣ ಶುರು ಮಾಡಿದ್ದಾರೆ ಸರ್. Thank you.
ನಮ್ಮೊಟ್ಟಿಗೆ ಮಾತಾಡಿದಕ್ಕೆ. ಸೊ ಇಲ್ಲಿಗೆ ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಒಂದ್ ಕಡೆ ಆಯ್ತು ಅಂದ್ರೆ, ಇತಿಹಾಸ, ಇದರ ಪುರಾತನದ ಮಹತ್ವ, ಇದರ ಮಹತ್ವ, ವಿಧಾನಸೌಧ ಯಾಕೆ ಕಟ್ಟಿದ್ರು, ಯಾರು ಕಟ್ಟಿದ್ರು, ಅದ್ರ ಜೊತೆಗೆ ಆ ಸ್ಥಳದಲ್ಲಿದ್ದಾಗಲೇ ಆ ಸ್ಥಳದ ಮಹತ್ವವನ್ನ ಅರಿವಿಗಾಗಿ ತರೋದಕ್ಕಾಗಿ 8 ಜನ ಟೂರ್ ಗೈಡ್ ಗಳನ್ನ ನೇಮಕ ಮಾಡಲಾಗಿರುವಂತದ್ದು. ಖಂಡಿತವಾಗಿಯೂ ಇದು ವಿಧಾನಸೌಧದ ಅನ್ನೋದಕ್ಕಿಂತ ಕರ್ನಾಟಕದ ಇತಿಹಾಸದಲ್ಲಿ ಟೂರಿಸಂ ವಿಚಾರದಲ್ಲಿ ಮತ್ತೊಂದು ಹಂತಕ್ಕೆ ಮುಂದಕ್ಕೆ ಹೋಗುವಂತ ಸಾಧ್ಯತೆ ಇದೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ಅಭಿಷೇಕ್ ಬಿವಿ, Republic Kannada, ಬೆಂಗಳೂರು.